Hi friends, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಪಾರ್ವತಿಯ ಗಾಯಗಳ ಕತೆ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಅದ್ಭುತ ಕಥೆ ಇಡೀ ಪ್ರಪಂಚವು ಹೇಗೆ ಒಂದಾಯಿತು ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಗಣೇಶನು ಯಾವಾಗಲೂ ಚೇಷ್ಟೆ ಮಾಡುತ್ತಿದ್ದನು. ಒಂದು ಬಾರಿ ಅವನು ಆಡುತ್ತಿರುವಾಗ ಒಂದು ಬೆಕ್ಕನ್ನು ಕಂಡನು ಮತ್ತು ಅದರ ಬಗ್ಗೆ ಕುತೂಹಲವು ಗಣೇಶನಿಗೆ ಹೆಚ್ಚಾಯಿತು. ಅವನು ಬೆಕ್ಕನ್ನು ಎತ್ತುಕೊಂಡು ನೆಲದ ಮೇಲೆ ಎಸೆದು ಅದರ ಬಾಲವನ್ನು ಎಳೆದುಕೊಂಡು ಆಟವಾಡುತ್ತಿದ್ದರು. ಆದರೆ ಬೆಕ್ಕಿಗೆ ನೋವಾಗುತ್ತಿತ್ತು. ಗಣೇಶನು ಅದನ್ನು ಗಮನಿಸಲಿಲ್ಲ. ಅವನು ದಣಿಯುವ ತನಕ ಆಟವಾಡಿ ಮತ್ತೆ ಮನೆಗೆ ಬಂದನು. ಕೈಲಾಸ ಪರ್ವತವನ್ನು ತಲುಪಿದಾಗ ಪಾರ್ವತಿ ದೇವಿಯು ಮನೆಯ ಹೊರಗೆ ಮಲಗಿದ್ದಳು. ದೇಹದಾದ್ಯಂತ ಗಾಯಗಳಾಗಿತ್ತು. ನೋವಿನಿಂದ ಅಳುತ್ತಿರುವುದನ್ನು ನೋಡಿ ಗಣೇಶ ಆಘಾತಗೊಂಡನು. ಗಣೇಶ ಅವರ ಬಳಿಗೆ ಧಾವಿಸಿ, ಇದನ್ನು ಮಾಡಿದವರು ಯಾರೆಂದು ತಾಯಿ ಹೇಳು ಎಂದು ಕೇಳಿದರು. ನೀವೇ ಮಾಡಿದ್ದು ಎಂದು ಪಾರ್ವತಿ ದೇವಿಯು ಉತ್ತರಿಸಿದರು. ಬೆಕ್ಕು ವಾಸ್ತವವಾಗಿ ಪಾರ್ವತಿಯ ಒಂದು ರೂಪವಾಗಿತ್ತು ಮತ್ತು ಅವರು ತನ್ನ ಮಗನೊಂದಿಗೆ ಆಟವಾಡಲು ಬಯಸಿದ್ದರು. ಆದರೆ ಗಣೇಶನು ಅವರಿಗೆ ನೋವು ಮಾಡಿದನು. ಗಣೇಶನು ತನ್ನ ನಡವಳಿಕೆಯನ್ನು ಕ್ಷಮೆಯಾಚಿಸಿ ಎಲ್ಲ ಪ್ರಾಣಿಗಳನ್ನು ಸೌಮ್ಯವಾಗಿ, ಕಾಳಜಿ ಮತ್ತು ಪ್ರೀತಿಯಿಂದ ನಾನು ಉಪಚರಿಸುವುದಾಗಿ ಪ್ರಮಾಣ ಮಾಡಿದರು. ಇದರಿಂದ ನಾವು ತಿಳಿದುಕೊಳ್ಳಬೇಕಾಗಿದ್ದು ಏನೆಂದರೆ ಸ್ನೇಹಿತರೆ, ಪ್ರಾಣಿಗಳನ್ನು ಸೌಮ್ಯವಾಗಿ ನೋಡಿಕೊಳ್ಳಬೇಕು ಮತ್ತು ಅವುಗಳನ್ನು ಪ್ರೀತಿಯಿಂದ ಮಾತನಾಡಿಸಿ ಅವಕ್ಕೆ ಗಾಯಗಳನ್ನು ಮಾಡಲೇಬಾರದು ಸ್ನೇಹಿತರೆ. ನಮ್ಮಿಂದ ಆಗಿದ್ದನ್ನು ಪ್ರಾಣಿಗಳಿಗೆ ಆಹಾರವನ್ನಾಗಿ ನೀಡಿ ಉಪಚರಿಸಬೇಕು ಸ್ನೇಹಿತರೆ.